ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ಗ್ರಾಮದಲ್ಲಿ ನೂತನ ಕೆ ವೈ ಡಿ ಸಿ ಸಿ ಕಲಬುರ್ಗಿ ಬ್ಯಾಂಕ್ನ ನೂತನ ಅಧ್ಯಕ್ಷರಿಗೆ ಅಭಿನಂದನಾ ಸಮಾರಂಭ. ಸನ್ಮಾನ್ಯ ಶ್ರೀ ರಾಜ ವೇಣುಗೋಪಾಲ ನಾಯಕ, ಮಾನ್ಯ ಜನಪ್ರಿಯ ಶಾಸಕರು ಸುರಪುರ ಹಾಗೂ ಸನ್ಮಾನ್ಯ ಶ್ರೀ ವಿಠಲ್ ಯಾದವ್, ಕೆ ವೈ ಡಿ ಸಿ ಸಿ ಬ್ಯಾಂಕ್ ಕಲಬುರ್ಗಿ ನೂತನ ಅಧ್ಯಕ್ಷರಿಗೆ ಅಭಿನಂದನಾ ಸಮಾರಂಭ ಹಾಗೂ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಮತ್ತು ಉದ್ಘಾಟನಾ ಸಮಾರಂಭ ಇದೇ ಶನಿವಾರ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ, ಸ್ಥಳ ಯುಕೆಪಿ ಕ್ಯಾಂಪ್, ಪೇಠ ಅಮ್ಮಾಪುರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಿವೃತ್ತಿ ಪ್ರಧಾನ ಗುರುಗಳು ಚಂದಪ್ಪ ಯಾದವ್, ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದ ನದೀಮುಲ್ಲಾ ಹುಸೇನಿ ಇನಾಮ್ದಾರ್ ಹಾಗೂ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಕುಮಾರಸ್ವಾಮಿ ಗುಡ್ಡಡಗಿ ಅವರು, ಸುರಪುರ ತಾಲೂಕಿನ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಕಾರ್ಯಕರ್ತರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ವಿ ಯಾದವ್, ವಕೀಲಪ್ಪ ಗೌಡ, ಶರಬಯ್ಯ ಹಿರೇಮಠ, ಸುರೇಶ್ ಯಾದವ್, ವೆಂಕಣ್ಣ ಹೋತಪೇಟ, ಶ್ರೀನಿವಾಸ್ ಪಾಟೀಲ್, ಆಂಜನೇಯ ಪಾಟೀಲ್ ಉಪಸ್ಥಿತರಿದ್ದರು.
ಈ ಮೂಲಕ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದ್ರೆ, ಆ, ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಸುರ್ಪುರ್ ತಾಲೂಕಿನ ಪೇಟ್ ಅಮ್ಮಾಪುರ್ ಗ್ರಾಮದಲ್ಲಿ ಆ, ಶ್ರೀ ರಾಜ ವೇಣುಗೋಪಾಲ್ ನಾಯ್ಕ್ ಶಾಸಕರು ಸುರ್ಪುರ್ ಹಾಗೂ ಶ್ರೀ ವಿಠಲ್ ಯಾದವ್ K Y D C C ಬ್ಯಾಂಕಿನ ನೂತನ ಅಧ್ಯಕ್ಷರು ಇವರಿಗೆ ಆ, ಸನ್ಮಾನ ಸಮಾರಂಭ ಹಾಗೂ ಅಭಿನಂದನಾ ಸಮಾರಂಭವನ್ನ ನಮ್ಮ ಪೇಟ್ ಅಮ್ಮಾಪುರದ ಹಿರಿಯರು ಎಲ್ಲರೂ ಸೇರಿಕೊಂಡು ಆ, ಅವತ್ತಿನ ದಿವಸ ಪೇಟ್ ಅಮ್ಮಾಪುರದಲ್ಲಿ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ನಮಗೆ ತುಂಬಾ ಹೆಮ್ಮೆಯ ವಿಷಯ. ಏಕೆಂದ್ರೆ ನಮ್ಮ ಸುರ್ಪುರ್ ತಾಲೂಕಿಗೆ ಸುಮಾರು ವರ್ಷಗಳಿಂದ ಈ ಒಂದು ಹುದ್ದೆ ಸಿಕ್ಕಿರ್ಲಿಲ್ಲ. ಇದು ನಮ್ಮ ಭಾಗ್ಯ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗುತ್ತೆ. ಏಕೆಂದ್ರೆ ಅದು ಸುರ್ಪುರ್ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಜ- ಆ, ತಾಲೂಕುಗಳಿಗೆ, ಬೇರೆ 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 ಜಿಲ್ಲೆಗಳಿಗೆ ಮಾತ್ರ ಈ ಒಂದು ಸ್ಥಾನ ಸಿಕ್ಕಿತ್ತು. ಇವತ್ತು ವಿಠಲ್ ಯಾದವರ ಒಂದು ಪರಿಶ್ರಮದಿಂದ ಅವರು ಮಾಡಿದ ಅನೇಕ ಕೆಲಸ ಕಾರ್ಯಗಳನ್ನ ಮೆಚ್ಕೊಂಡು ನಮ್ಮ ಎಲ್ಲಾ ನಾಯಕರು ಸೇರ್ಕೊಂಡು ಇವರಿಗೆ ನೂತನವಾಗಿ K Y D C C Kalaburagi ಮತ್ತು ಯಾದಗಿರಿಯ ಒಂದು ಬ್ಯಾಂಕಿನ ನೂತನ ಅಧ್ಯಕ್ಷ ಸ್ಥಾನವನ್ನು ಇವತ್ತು ಅವರಿಗೆ ನೀಡಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪೇಟ್ ಅಮ್ಮಾಪುರದಲ್ಲಿ ನಡೆಯುವ ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಾಗರಿಕರು ತಾವೆಲ್ಲರೂ ಹುಮ್ಮಸ್ಸಿನಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ನಾನು ಕೇಳಿಕೊಳ್ತೇನೆ.
ದಿನಾಂಕ ಇಪ್ಪತ್ತೇಳು ಹನ್ನೆರಡು, ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಪೇಟ್ ಅಮ್ಮಾಪುರ ಗ್ರಾಮದಲ್ಲಿ ಸನ್ಮಾನ್ಯ ರಾಜ ವೇಣುಗೋಪಾಲ್ ನಾಯಕರಿಗೆ ಹಾಗೂ ಸನ್ಮಾನ್ಯ ವಿಠಲ್ ಯಾದವ್ ಅವರು ನೂತನವಾಗಿ ಡಿಸಿಸಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ನಿಮಿತ್ತವಾಗಿ ಅಂದು ಪೇಟ್ ಅಮ್ಮಾಪುರ ಗ್ರಾಮದಲ್ಲಿ ಎಲ್ಲಾ ಗ್ರಾಮಸ್ಥರು, ಎಲ್ಲ ಯುವಕರು ಮತ್ತು ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಅಭಿನಂದನೆ ಸಮಾರಂಭವನ್ನ ಇಟ್ಟುಕೊಂಡಿದ್ದೀವಿ. ತ- ಹಾಗೂ ಅವತ್ತಿನ ದಿನ ವಿವಿಧ ಕಾಮಗಾರಿಗಳ ಅಡಿಗಲ್ಲು ಮತ್ತು ಉದ್ಘಾಟನಾ ಸಮಾರಂಭ ಕೂಡ ಇರುತ್ತದೆ. ಕಾರಣ ಅವತ್ತು ಹನ್ನೊಂದು ಗಂಟೆಗೆ, ಇಪ್ಪತ್ತೇಳನೇ ತಾರೀಕಿಗೆ ಶನಿವಾರ ದಿನ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವನ್ನು ಪ್ರಾರಂಭವಾಗುತ್ತೆ. ಆ ಹನ್ನೊಂದು ಗಂಟೆಗೆ ಮೆರವಣಿಗೆ ಮೆರವಣಿಗೆಯ ಮೂಲಕವಾಗಿ ಪೇಟ್ ಅಮ್ಮಾಪುರದ ಮುಖ್ಯ ಬೀದಿಯಿಂದ ಹೊರಟು ವೇದಿಕೆಗೆ ಹನ್ನೆರಡು ಗಂಟೆಗೆ ವೇದಿಕೆ ತಲುಪುತ್ತದೆ. ಕಾರಣ ತಾವೆಲ್ಲರೂ ಅಂದಿನ ದಿನ ಪೇಟ್ ಅಮ್ಮಾಪುರಕ್ಕೆ ತಾವೆಲ್ಲರೂ ಬರ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ. ಹಾಗೆ ನಮ್ಮ ಆ ವಿಠಲ್ ಯಾದವ್ ಸಾಹೇಬರಿಗೆ ಇಲ್ಲಿ ಸುರಪುರ ತಾಲೂಕಿನ ಎಲ್ಲಾ ಬ್ಯಾಂಕಿನ ನಿರ್ದೇಶಕರು ಅವರನ್ನ ಸುರ್ಪುರದಿಂದ ಪ್ರತಿನಿಧಿಯಾಗಿ ಗುಲ್ಬ ಕಲಬುರಗಿಗೆ ಕಳಿಸಿರ್ತಕ್ಕಂಥ ಎಲ್ಲಾ ನಿರ್ದೇಶಕರಿಗೂ ಕೂಡ ಅವತ್ತಿನ ದಿನ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅವರು ಕೂಡ ಈ ಸನ್ಮಾನ ಸಮಾರಂಭಕ್ಕೆ ಆಗಮಿಸ ಆಗಮಿಸಬೇಕು. ತಾವೆಲ್ಲರೂ ಕೂಡ ವಿಠಲ್ ಯಾದವ್ ಅವರ ಅಭಿಮಾನಿಗಳು, ಎಂ ಎಲ್ ಎ ಸಾಹೇಬರ ಅಭಿಮಾನಿಗಳು ಎಲ್ಲರೂ ಕೂಡ ಅವತ್ತಿನ ದಿನ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ದಿನಾಂಕ ಇಪ್ಪತ್ತೇಳು ಹನ್ನೆರಡರಂದು ನಮ್ಮ ಸಹೋದರರಾದಂತ ವಿಠಲ್ ಯಾದವ್ ಅವರು ಕಲಬುರಗಿ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ನಿಮಿತ್ತವಾಗಿ ಅವರನ್ನು ಸನ್ಮಾನ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನು ನಮ್ಮ ಅಮ್ಮಾಪುರದಲ್ಲಿ ಜರುಗಿಸಲು ಇಚ್ಛಿಸಿದ್ದೇವೆ. ಆಮೇಲೆ ಅದರ ಜೊತೆಗೆ ರಾಜ ವೇಣುಗೋಪಾಲ್ ನಾಯಕರು ಕೂಡ ಆಗಮಿಸುವ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು. ಅದರ ಜೊತೆಗೆ ಎಲ್ಲ ತಾಲೂಕಿನ ಕಾರ್ಯಕರ್ತರು, ಕಾಂಗ್ರೆಸ್ ಹಿತೈಷಿಗಳು ಬಂದು ಅಭಿನಂದನೆಗಳನ್ನು ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ.